ತರಕಾರಿ ವ್ಯಾಪಾರ ಮಾಡಿ ಜೀವನ ಮಾಡಬೇಕಾಗುತ್ತೆ. ಈ ರೀತಿಯಾದ ಒಂದು ಪರಿಸ್ಥಿತಿಗೆ ನಾವು ತಲುಪಬೇಕಾಗುತ್ತೆ ಅಂತೇಳಿ ಕೆ ಪಿ ಎಸ್ ಸಿ ಹಾಗೂ ಸರ್ಕಾರದ ವಿರುದ್ಧ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಗಮನಿಸ್ತಾ ಇರ್ಬೋದು, ಲೈವ್ ಆಗಿ ಅಂತ ಹೇಳಿದ್ರೆ ಪ್ರೊಟೆಸ್ಟ್ ಅಲ್ಲಿ ತಾವು ಧರಿಸಿರುವಂತಹ ಚಪ್ಪಲಿಗಳನ್ನ, ಶೂಗಳನ್ನ ಬಿಟ್ಟು ಇಲ್ಲಿ ಪಾಲಿಶ್ ಮಾಡೋದ್ರ ಮುಖಾಂತರ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತರಕಾರಿಗಳನ್ನ ತಗೊಂಬಂದು ಇಲ್ಲಿಟ್ಟು ಇದರ ಮುಖಾಂತರ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಾನು ಮಾತಾಡಿಸ್ತೀನಿ ಇಲ್ಲಿ ಒಂದಿಷ್ಟು ಇಲ್ಲಿ ಪ್ರತಿಭಟನಾಕಾರರು ಅಂತ ಹೇಳಿದ್ರೆ ಆಕಾಂಕ್ಷಿಗಳಿಗೆ ನಮ್ಮ ಜೊತೆ ಇದ್ದಾರೆ, ನಾನು ಮಾತಾಡಿಸ್ತೀನಿ ಅವ್ರನ್ನ. ಸರ್, ಪರೀಕ್ಷೆ ಮುಂದೂಡಬೇಕು ಅಂತ ಒಂದು ಆಗ್ರಹ, ಈ ರೀತಿಯಾದ ಒಂದು ಪ್ರತಿಭಟನೆ, ಏನ್ ಸಂದೇಶ ಕೊಡ್ತಾ ಇದ್ದೀರಾ ನೀವು ಅಂತ?
ನಮಸ್ಕಾರ ನಮಸ್ಕಾರ. ಸಂದೇಶ ಏನಂದರೆ, ನಾವು ಮುಖ್ಯಮಂತ್ರಿ ಮೇಲೆ ಮುಖ್ಯಮಂತ್ರಿಗಳ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದೀವಿ. ಅವ್ರು ನ್ಯಾಯಾಂಗನ ಅಧ್ಯಯನ ಮಾಡಿ ಬಂದಿದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ಹದಿನಾರು ಹದಿನೇಳನೇ ಬ್ಯಾಚರ್ಗೆ ಮೂಲವಾಗಿ ತುಂಬ ತೊಂದರೆ ಆಗ್ತಾ ಇದೆ. ಜೊತೆಗೆ ಇವರು ಐದು ವರ್ಷಕ್ಕೆ ಆರು ವರ್ಷಕ್ಕೆ ಒಂದ್ಸರಿ ಕೆ ಪಿ ಎಸ್ ಸಿ ಎಕ್ಸಾಮ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ತುಂಬ ಅತಿರೇಕವಾಗಿ ಅಕ್ರಮ ನಡೀತಾ ಇದೆ. ನಾನು ಸುಮಾರು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಎಕ್ಸಾಮ್ ಬರ್ಕೊಂಡ್ ಬಂದಿದ್ದೀವಿ. ಯಾವುದೇ ಎಕ್ಸಾಮಲ್ಲಿ ನಾವು ಅಪಾಯಿಂಟ್ಮೆಂಟ್ ತೊಗೊಳಕ್ಕಾಗಿಲ್ಲ. ಕಾರಣ ಅಂದರೆ ಈ ಗೋಲ್ಮಾಲ್ ಕೆಲಸಗಳೇ ಜಾಸ್ತಿ ಆಗ್ತಾ ಇದೆ ಕೆ ಪಿ ಎಸ್ ಸಿಲಿ. ಒಂದು ಅದು ಒಂದು ಭಾಗ. ಆದರೆ ದಯವಿಟ್ಟು ಮೊಟ್ಟ ಮೊದಲ ಬಾರಿಗೆ ನಮ್ಗೆ ಅವಕಾಶ ಮಾಡಿಕೊಡಿ, ಎಕ್ಸಾಮ್ನ ಮುಂದೂಡಿ. ಖಂಡಿತ ನಾವು ಪೋರ್ಷನ್ನ ಕವರ್ ಮಾಡೋಕ್ಕಾಗಿಲ್ಲ. ನಾವೇನಾದರೂ ನೀವು ಮುಂದೂಡಲಿಲ್ಲ ಅಂದರೆ ಇನ್ನು ನಮ್ಮ ನಮ್ಮ ಜೀವನ ಈ ಥರ ಶೂ ಪಾಲಿಶ್ ಮಾಡಿಕೊಂಡು ಹಾಲು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ಬರುತ್ತೆ. ಇದನ್ನು ತಮ್ಮಲ್ಲಿ ಖಂಡಿತವಾಗಿ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಿ ನಮ್ಮ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರದಲ್ಲಿ ಈ ಈ ರೀತಿ ಇದ್ದು ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶ ದೊರಕೊಂಡು ಕೊಡಬೇಕು. ನಾಳೆ ನಮ್ಮಲ್ಲಿ ಉನ್ನ ಉತ್ತಮವಾದ ವಿದ್ಯಾರ್ಥಿಗಳು ಉತ್ತಮ ಅಧಿಕಾರಿ ಆದರೆ ನಿಮ್ಮ ಸರ್ಕಾರಕ್ಕೂ ನಡೆಗೂ ಒಂದು ಅನುಕೂಲ ಆಗುತ್ತೆ. ಇದೊಂದು ಖಂಡಿತವಾಗಲೂ ನಮ್ರತೆಯಿಂದ ಮನವಿ ಮಾಡ್ಕೊತಾ ಇದ್ದೀನಿ ಸಿದ್ದರಾಮಯ್ಯ ಸಾಬಯ್ಯ ಸಾಹೇಬರಿಗೆ. ಇದು ಪ್ರಾಮಾಣಿಕವಾಗಿ ಹೇಳ್ತಾ ಇರೋದು, ಇದು ನನ್ನ ಒಬ್ಬನ ನೋವಲ್ಲ, ಎರಡು ಲಕ್ಷದ ಹತ್ತು ಸಾವಿರ ಹತ್ತು ಸಾವಿರ ವಿದ್ಯಾರ್ಥಿಗಳ ನೋವು. ದಯವಿಟ್ಟು ಪರೀಕ್ಷೆಯನ್ನ ಮುಂದೂಡಿ, ಪರೀಕ್ಷೆಯನ್ನ ಮುಂದೂಡಿ, ಪರೀಕ್ಷೆಯನ್ನ ಮುಂದೂಡಿ. ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು.